ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farming 24. ತುಂಬ ಜನ nati koli ಬಗ್ಗೆ ಕೇಳ್ತಿದ್ದೀರಾ, nati koli ಯಾವ ರೀತಿ ಇರುತ್ತೆ, ಪ್ಯೂರ್ nati koli ಹೆಂಗೆ ಕಂಡುಹಿಡಿಯೋದು ಅಂತ. ಸೊ ನೋಡ್ತಿರ್ಬೋದು ನೋಡಿ, ನಮ್ಮ nati koliಗಳು ನೋಡಿ, ಇದರಲ್ಲಿ ಯಾವುದೇ ಥರದ ಮಿಕ್ಸ್ ಕೋಳಿ ಇಲ್ಲ ಅಂದರೆ ನಮ್ಮ ಹತ್ರ ಇರುವಂಥ ಪ್ರತಿಯೊಂದು ಕೋಳಿ ಒಂದೇ ಥರ ಡಿಟ್ಟು ನೋಡಿ. ಈ ಕೋಳಿ ಅದೇ ಥರ ಐತೆ, ಪಕ್ಕದ ಕೋಳಿ ಅದೇ ಥರ ಐತೆ, ಆ ಕೋಳಿ ಅದೇ ಥರ ಐತೆ, ಈ ಕೋಳಿ ಒಂದೇ ಥರ ಕಾಣ್ತೈತೆ. ಸೊ ಯಾವುದೇ ಒಬ್ಬ ಕಸ್ಟಮರು ಕೋಳಿ ತಗೊಳ್ಳಿಕ್ಕೆ ಬರ್ತಾರೆ ಅಂದರೆ ಅವ್ರಿಗೆ ಕನ್ಫ್ಯೂಸ್ ಆಗ್ಬಿಡ್ಬೇಕು, ಇದೇನಪ್ಪ ಇದು ಈ ಥರ ಕೋಳಿಗಳು, ಅದು ಕೊಡಿ ಆಮೇಲೆ ಇದು ಕೊಡಿ ಅಂತ ಅವ್ರು ಸೆಲೆಕ್ಷನ್ ಮಾಡೋಕೆ ಬಿಡ್ಬಾರ್ದು. ಯಾವುದೇ ಒಂದು ಕೋಳಿ ಕೊಡಿ ಸರ್, ನಿಮ್ಮ ಇಷ್ಟ ಬಂದು ಇಟ್ಕೊಡಿ ಅಂತ ಅನ್ಬೇಕು. ಕೋಳಿಗಳು ಆ ರೀತಿ ಇರಬೇಕು nati koli ಅಂದರೆ ಪ್ಯೂರು. ನೋಡಿ ನಮ್ಮದ್ರ ಎಷ್ಟಿದೆ ಕೋಳಿಗಳೆಲ್ಲ, ಎಲ್ಲ ಒಂದೇ ಥರ ನೋಡಿ. ಬೇಕಾದ್ರೆ ಎಲ್ಲ ಒಂದು ಕೊಡ್ತೀನಿ, ಬಾ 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 ಕಕ್ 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 ಈ ರೀತಿ. ಸೊ ಹಾಗೆಯೇ ನೋಡಿ, ಇಲ್ಲೇ ತೋರಿಸ್ತೀನಿ. ಈ ಕೋಳಿ ಕಾಲುಗಳು ನೋಡಿ, ಮತ್ತು ಆ ಮೇಲ್ಗಡೆ ರೆಡ್ ಇದೆಯಲ್ಲ ನೋಡಿ ಯಾವ ರೀತಿ ಇದೆ. ಮತ್ತು ತುಂಬ ಆ್ಯಕ್ಟಿವ್ ಇರ್ತವೆ ಕೋಳಿಗಳು ಮಾತ್ರ, nati koliಗಳು. ಹುಂಜಗಳು ಅಷ್ಟೇ, ನಾಟಿ ಹುಂಜ ನೋಡಿ ಯಾವ ರೀತಿ ಇದೆ. ಆ ಕಾಲು ಉಗ್ರಾಗಲಿ ತುಂಬ ಗಟ್ಟಿ, ಹಾಗೇನೆ ತುಂಬ ಆ್ಯಕ್ಟಿವು ನೋಡಿ. ಇಲ್ಲಿ ಇಷ್ಟೊಂದು ಮೇಯ್ತಿದೆಯಲ್ಲ, ಸೊ ನೋಡಿ ಇವಾಗ ಕೈ ಹಾಕಿ ಹಿಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಒಂದು ಹಿಡ್ಕೊಂಡ್ರೆ ಎಲ್ಲ ಚಿದ್ರ ಚಿದ್ರಾಗಿ ಓಡ್ಬಿಡ್ತವೆ. ಸೊ ಅಲರ್ಟ್, ತುಂಬ ಅಲರ್ಟ್ ಆಗಿರ್ತವೆ nati koliಗಳು ನೋಡಿ. ಇಟ್ಕೊಂಡೆ, ಬಟ್ ಮಿಸ್ ಆಯಿತು, ನಾನೇ ಬಿಟ್ಟೆ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಂಡುಹಿಡಿಬೋದು nati koliಗಳು ಯಾವ ರೀತಿ ಇರ್ತವೆ, ಒರಿಜಿನಲ್ ಯಾವುದು ಮತ್ತು ಅದ್ರಲ್ಲಿ ಕ್ರಾಸ್ ಇರೋದು ಅಂತ. ಸೊ ನೋಡ್ಬೋದು, ಗೊತ್ತಾಗ್ಬಿಡುತ್ತೆ. ಕ್ರಾಸ್ ಇತ್ತು ಅಂದರೆ ಇಲ್ಲೆಲ್ಲ ಕಲರ್ ಮಿಕ್ಸ್ ಇರ್ತವೆ, ಬೇರೆ ಬೇರೆ ಕಲರ್ ಬಂದುಬಿಟ್ಟಿರ್ತವೆ ಕೋಳಿಗಳೆಲ್ಲ, ಹ್ಯಾಟೆಗಳಾಗಲಿ ಹುಂಜಗಳಾಗಲಿ ಬೇರೆ ಬೇರೆ ಕಲರ್. ನಮ್ಮದ್ರ ನೋಡಿ ಈ ಹುಂಜಗಳು ಅಷ್ಟೇ, ಅದು ಫಸ್ಟ್ ಹುಂಜ ಅಲ್ಲಿ ಕಾಣಿಸ್ತಿದಿಲ್ಲ ಅದು. ಸೊ ಇದೊಂದು ಫಸ್ಟ್ ಹುಂಜ, ಇವೆರಡು ಹುಂಜನೇ ಬ್ರೀಡ್ಗಳಾಗಿರೋದು ಇಲ್ಲಿ ಇಷ್ಟೆಲ್ಲ. ಅದೇ ಥರ ಎಲ್ಲ ಹುಂಜಗಳು ರೋಸ್ಟರ್ ಇರ್ತವೆ. ಸೊ ಅದೊಂದು ಡಿಫ್ರೆಂಟ್ ಆಯ್ತು ನೋಡಿ, ಬ್ಲ್ಯಾಕು, ಅದು ಕೂಡ ನಮ್ಮಲ್ಲೇ ಆಗಿರೋದು. ಸೊ ಇಷ್ಟು.